ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ. ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ.
ಶರಣಂ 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 ದೇವಿ ಕೃಪಾಕರಿ, ಪಾಲಿಸುವ ನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವ ನವರ ತಾಯಿ, ತಾಯಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಶರಣಂ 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 ತಾಯಿ ಕೃಪಾಕರಿ. ಪಾಲಿಸುವ ನವರ ತಾಯಿ, ತಾಯಿ ಶ್ರೀ ಗೌರಿ. ಪಾಲಿಸುವ ನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾ ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ, ಪಾಲಿಸುವನವರ ತಾಯಿ ತಾಯಿ ಶ್ರೀ ಗೌರಿ, ಪಾಲಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ. ಬಡವರ ಬಾಳಿಗೆ ನೀ ಬೆಳಕಾಗಿ ಬಾರಮ್ಮ, ನಂಬಿದ ಭಕ್ತರನು ಕರುಣಿಸಿ ಕಾಯಮ್ಮ, ಪಾಲಿಸುವನವರ ತಾಯಿ ತಾಯಿ ಶ್ರೀ ಗೌರಿ, ಪಾಲಿಸುವನವರ ತಾಯಿ ದೇವಿ ಶ್ರೀ ಗೌರಿ. ಶರಣಂ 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 ದೇವಿ ಕೃಪಾಕರಿ, ಶರಣಂ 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 ತಾಯಿ ಕೃಪಾಕರಿ, ದೇವಿ ಕೃಪಾಕರಿ, ತಾಯಿ ಕೃಪಾಕರಿ.
ಅಮ್ಮ ತಾಯಿ ಚಾಮುಂಡೇಶ್ವರಿ, ಜಗದೋದ್ಧಾರಿಣಿಯಾದ ನಮ್ಮನ್ನ ಉದ್ಧರಿಸು ತಾಯಿ, ಉದ್ಧರಿಸು. ಅಷ್ಟೇ ಅಲ್ಲ, ಶ್ರೀರಾಮನಂತ ಗಂಡ, ಮೈದುನಂತ ನನ್ನ ಮಕ್ಕಳನ್ನ ನೀನು ಕೊಟ್ಟಿದ್ದೀಯ. ನಮ್ಮ ಬಡ ರೈತರನ್ನ ಕಾಪಾಡುವ ಭಾರ ನಿನ್ನದು ತಾಯಿ, ನಿನ್ನದು. ಅಷ್ಟೇ ಅಲ್ಲ, ಇವತ್ತು ಭೀಮನ ಅಮಾವಾಸ್ಯೆ ಅಂದ್ರೆ ಗಂಡನ ಪಾದ ಪೂಜೆ ಮಾಡುವ ದಿನ. ಗಂಡನ ಆಯಸ್ಸು ಹೆಚ್ಚಾಗ್ಲಿ ಅಂತ ಇವತ್ತು ಹೆಣ್ಣು ಮಕ್ಕಳು ಮುತ್ತೈದೆಯರು ಗಂಡನ ಪಾದ ಪೂಜೆಯನ್ನ ಮಾಡ್ತಾರೆ. ಇವತ್ತು ಆ ಸುದಿನ ನನ್ನ ಗಂಡ ಬೇಗ ಬರ್ಲಿ ಅಂತ ನಾನು ನೋಡ್ತಾ ಇದ್ದೇನೆ ಅವರ ದಾರಿಯನ್ನ.
ಪಾರ್ವತಿ, ಪಾರ್ವತಿ.
ರೀ, ಈಗ ಬಂದ್ರ? ಬನ್ನಿ ಸ್ವಾಮಿ, ನಿಮ್ಮ ದಾರಿಯನ್ನೇ ನಾನು ಕಾಯ್ತಾ ಇದ್ದೆ. ಮೊದಲು ಹೋಗಿ ಆ ದೇವರಿಗೆ ಪೂಜೆ ಮಾಡಿ ಬನ್ನಿ ಸ್ವಾಮಿ, ಬನ್ನಿ. ರೀ ಬನ್ನಿ, ಕುಳಿತುಕೊಳ್ಳಿ ಸ್ವಾಮಿ. ನಿಮ್ಮ ಪಾದ ಪೂಜೆಯನ್ನ ನಾನಿವತ್ತು ಮಾಡ್ತೇನೆ ಸ್ವಾಮಿ.
ಎದ್ದೇಳು ಪಾರ್ವತಿ. ನಾಡಿನ ಸಂಸ್ಕೃತಿಯಂತೆ ನಿಯಮ ನಿತ್ಯಗಳನ್ನು ಪಾಲಿಸುವ ನಿನ್ನಂತ ಸತಿಯನ್ನು ಪಡೆದ ನಾನೇ ಧನ್ಯ. ಇಂದು ತುಂಬಾ ಸಂತೋಷವಾಗುತ್ತಿದೆ ಪಾರ್ವತಿ. ಈ ಸಂತೋಷದ ಸಮಯದಲ್ಲಿ ನಿನಗೊಂದು ಪ್ರೀತಿಯ ಕಾಣಿಕೆ ಕೊಡಬೇಕೆಂಬ ಆಸೆಯಾಗುತ್ತಿದೆ. ಬಂಗಾರದ ಒಡವೆ ಕೊಡುವಷ್ಟು ಶ್ರೀಮಂತ ನಾನಲ್ಲ, ನಾನೊಬ್ಬ ಬಡ ರೈತ. ಬಂಗಾರ ಕಳೆದು ಹೋದರೂ ಹೋಗಬಹುದು, ನಾ ಕೊಡುವ ಪ್ರೀತಿಯ ಕಾಣಿಕೆ ನಾ ಜೀವಂತವರೆಗೆ ಇರುವವರೆಗೂ ಶಾಶ್ವತ.
ಹೌದಾ ಸ್ವಾಮಿ? ಅದೇನಂತ ಹೇಳಿ ಸ್ವಾಮಿ ನನಗೆ.
ಇದು ಈ ರೈತ ಹಚ್ಚಿದ ಸಿಂಧೂರ ತಿಲಕ ಪಾರ್ವತಿ, ನನ್ನ ಜೀವನ ಸಾರ್ಥಕ.
ಸ್ವಾಮಿ, ತುಂಬಾ ತುಂಬಾ ಸಂತೋಷ ಆಗ್ತಿದೆ ಸ್ವಾಮಿ. ನಿಮ್ಮ ಜೀವನ ಸಾರ್ಥಕ ಅಷ್ಟೇ ಅಲ್ಲ ರೀ, ನಿಮ್ಮಂತ ಪತಿಯನ್ನು ಪಡೆದ ನಾನು ನಿಜವಾಗ್ಲೂ ಧನ್ಯಳಾದೆ ಸ್ವಾಮಿ. ನಾನು ನಿಜವಾಗ್ಲೂ ಧನ್ಯಳಾದೆ ನೋಡಿ. ನನ್ನ ಜೀವನಕ್ಕೆ ಇಷ್ಟೇ ಸಾಕು ರೀ, ಇದಕ್ಕಿಂತ ಇನ್ನೇನು ಬೇಡ. ಯಾಕಂದ್ರೆ ಜೀವನದಲ್ಲಿ ನಿಮ್ಮಂತ ಪತಿ ಸಿಕ್ಕಿದ್ದು ನನ್ನ ಪುಣ್ಯ. ಗಂಡನು ಪ್ರೀತಿ ಹೊಂದಿದ್ರು ಸಾಕು, ಯಾವ ಅಂತಸ್ತು ಈ ಹೆಣ್ಣಿಗೆ ಯಾವತ್ತೂ ದೊಡ್ಡದಲ್ಲ ಸ್ವಾಮಿ, ಯಾವತ್ತೂ ದೊಡ್ಡದಲ್ಲ.
ಪಾರ್ವತಿ, ಧನ್ಯ ಮಿಲನ ಎಂದರೆ ಇದೇ ಅಲ್ಲವೇ? ಪ್ರತಿಯೊಬ್ಬರ ಜೀವನದಲ್ಲಿ ಸುಂದರವಾಗಿ ಬಾಳಿ ಬದುಕಲು ಏನು ಬೇಕು? ಗಂಡನ ಪ್ರತಿ ಹೆಜ್ಜೆಯಲ್ಲಿ ಬೆನ್ನಿಗೆ ನಿಲ್ಲುವ ಸತಿ ಸಂಸಾರದ ಜ್ಯೋತಿ. ನನ್ನ ಮನೆ ಬೆಳಗಲು ಬಂಗಾರ, ನನ್ನ ಮನೆ ಬೆಳಗಲು ಬಂದ ಮಹಾಲಕ್ಷ್ಮಿ ಕಣೆ ನೀನು. ಗಂಡನ ಪ್ರತಿ ಹೆಣ್ಣು ಜಗದ ಕಣ್ಣು, ಮಮತೆಯ ಮಡಿಲಾಗುವವಳು ಹೆಣ್ಣು, ನೆಚ್ಚಿನ ಮಡದಿಯಾಗುವವಳು ಹೆಣ್ಣು, ತನ್ನ ಜೀವವನ್ನೇ ಪಣವಾಗಿಟ್ಟು ಜನ್ಮ ಕೊಡುವ ತಾಯಿ ಕೂಡ ಒಂದು ಹೆಣ್ಣು. ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು. ಇಷ್ಟೆಲ್ಲ ಗೊತ್ತಿದ್ದರೂ ಇಪ್ಪತ್ತು ವರ್ಷಗಳ ಹಿಂದೆ ತಾಯಿಯ ಗರ್ಭದಲ್ಲಿ ಹೆಣ್ಣನ್ನು ಭ್ರೂಣ ಹತ್ಯೆ ಮಾಡಿದರಲ್ಲ, ಇಂದು ಹಾದಿ ಬೀದಿಯಲ್ಲಿ ಹೆಣ್ಣು ಸಿಗುತ್ತಿಲ್ಲವೆಂದು ಓಡಾಡುತ್ತಿದ್ದಾರಲ್ಲ, ಎಂತಹ ದೌರ್ಭಾಗ್ಯದು ಪಾರ್ವತಿ, ಎಂತಹ ದೌರ್ಭಾಗ್ಯ.
ರೀ, ಎಂತ ಮಾತನಾಡಿದ್ರಿ! ನಿಮ್ಮ ಮಾತನ್ನು ಕೇಳ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಹೆಣ್ಣಿನ ಬಗ್ಗೆ ಎಷ್ಟೊಂದು ಭಾವುಕರಾಗಿ ನೀವು ಮಾತಾಡಿದ್ರಲ್ಲ, ನಾನು ನಿಜವಾಗ್ಲೂ ಭಾವುಕಳಾದೆ ಸ್ವಾಮಿ, ಭಾವುಕಳಾದೆ. ಅಂದ ಹಾಗೆ ನಿಮ್ಮ ಮಾತಿಗೆ ನಾನು ಮನಸೋತು ಹೋಗಿದ್ದೇನೆ ಸ್ವಾಮಿ, ನಾನು ಮನಸೋತು ಹೋದೆ. ಅಂದ ಹಾಗೆ ಸ್ವಾಮಿ, ನಿಮ್ಮ ತೋಟದ ಕೆಲಸ ಹೇಗ್ ನಡೀತಾ ಇದೆ?
ಏನು ಹೇಳಲಿ ಪಾರ್ವತಿ, ನೀರಿಗಾಗಿ ಕಾದು ಬಾಯಾರಿದ ಭೂಮಿ, ಒಣಗುವ ಅಂಚಿನಲ್ಲಿ ನಿಂತ ಬೆಳೆಗಳು, ಮುಗಿಲು ನೋಡುತ್ತಾ ನಿಂತ ರೈತ, ಬರುವ ಮಳೆ ಬಾರದಿದ್ದಾಗ ಮುಗಿಲು ನೋಡಿ ಕತ್ತು ನೋಯುತ್ತದೆ ಪಾರ್ವತಿ. ಸುಡು ಬಿಸಿಲಿಗೆ ಬಾಡಿದ ಬೆಳೆಗಳನ್ನು ನೋಡಿ ನನ್ನ ಕರುಳು ಕಿತ್ತು ಬರುತ್ತಿದೆ ಪಾರ್ವತಿ, ಕರುಳು ಕಿತ್ತು ಬರುತ್ತಿದೆ. ರೈತರ ಗೋಳು ಕೇಳುವರಾರು.
ರೀ, ನಾನು ಹೀಗೆ ಹೇಳ್ತೀನಂತ ದಯವಿಟ್ಟು ನೀವು ತಪ್ಪು ತಿಳ್ಕೋಬೇಡಿ. ನೀವು ಸಾಲ ಮಾಡಿ ಯಾಕೆ ನೀವು ಬೋರ್ವೆಲ್ ಅನ್ನ ಹಾಕಿಸ್ಬಾರ್ದು?
ನೀನು ಹೇಳುವುದು ಸರಿ ಪಾರ್ವತಿ, ಆದರೆ
ಇಂಥ ವಿಷಯದಲ್ಲಿ ಆದರೆ ಎಂಬ ಮಾತೇಕೆ ಶ್ರೀ ನಿಮ್ಗೆ?
ದುಡ್ಡಿನ ವಿಷಯವಲ್ಲೇ ಪಾರ್ವತಿ, ವಿಚಾರ ಮಾಡಲೇಬೇಕು.
ನಾನು ಏನಾದ್ರೂ ಒಂದು ಹೇಳಿದ್ರೆ ನೀವು ಒಂದು ಏನಾದ್ರೂ ಒಂದು ವಿಚಾರ ಮಾಡಿ ಸುಮ್ಮನಾಗ್ತೀರಿ. ರೀ, ಪ್ರಯತ್ನ ಪಡೋಣ, ದೇವರು ಫಲವನ್ನ ಆ ದೇವರಿಗೆ ಬಿಟ್ಬಿಡೋಣ. ರೀ ಬನ್ನಿ, ಮೊದಲು ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳಿ, ಬನ್ನಿರಿ.
ವಿಶ್ರಾಂತಿ ಅದು ಹಾಗೇನೆ ಸುಮ್ಮನೆ ಸಿಗುತ್ತಾ ಪಾರ್ವತಿ? ನಿನ್ನ ಸುಮಧುರ ಕಂಠದಿಂದ ಬರಲಿ ಒಂದು ಗಾನಸುದೆ.
ಆಯ್ತು, ನನ್ನ ಗಂಡನ ಮಾತು ಮೀರುದುಂಟೆ. ಆಯ್ತು ಸ್ವಾಮಿ, ನಿಮ್ಮ ಇಷ್ಟದಂತೆ ಆಗ್ಲಿ, ಬನ್ನಿ.
ಈ ಭೂಮಿ ನೀನಾದರೆ ಬಾಳಲಿಯು ನಾನಾಗುವೆ. ಈ ಭೂಮಿ ನೀನಾದರೆ ಬಾಳಲಿಯು ನಾನಾಗುವೆ. ಗೀತೆ ಪ್ರೇಮ ಕವಿತೆ, ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ.
ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ಹಾಡೋಣ ಹಂಸಗೀತೆ. ಈ ಭೂಮಿ ನೀನಾದರೆ ರವಿಯು ನಾನಾಗುವೆ.
ರೂಪದಲ್ಲಿ ಚಂದದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ರೂಪದಲ್ಲಿ ಚಂದದಲ್ಲಿ ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಚೈತ್ರದ ಕೋಗಿಲೆ ಕುಣಿವಾನವಿಲೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ರೀ, ನಾನು ಒಳಗಡೆ ಹೋಗಿ ಅಡುಗೆಗೆ ರೆಡಿ ಮಾಡ್ತೀನಿ ಸ್ವಾಮಿ.
ಹೇ ದೇವ, ಏನು ನಿನ್ನ ವಿಚಿತ್ರ ಲೀಲೆ! ಬಡತನ ಬಡತನ ಬಡತನ, ಬಡತನವೆಂಬ ಬರಸಿಡಿಲು ಬಂದು ಬಡಿಯಿತಲ್ಲ ಈ ನನ್ನ ಬಾಳಿಗೆ. ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡು ಎಣಿಸಲಾರದ ಕಷ್ಟದ ದಿನಗಳನ್ನು ಅನುಭವಿಸಿ ವಿಧಿ ಆಡುವ ನಾಟಕಕ್ಕೆ ಕೊನೆಯೇ ಇಲ್ಲ. ಅಂದು ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ರಾಮರಾಜ್ಯವಾಗುವುದು ಯಾವಾಗ? ಸತ್ಯ ಹರಿಶ್ಚಂದ್ರಂತೆ ಸೋಗು ಹಾಕಿ ದುಷ್ಟ ರಾಜಕೀಯ ಕಳ್ಳರು ತುಂಬಿರುವ ಈ ಸಮಾಜದಲ್ಲಿ ನಿತ್ಯ ನಡೆಯುವ ಅನ್ಯಾಯಗಳನ್ನು ತಡೆಯುವರಾರು? ಲಂಚ ಸಾಮ್ರಾಜ್ಯದ ಅಡ್ಡದಾರಿ ಹಿಡಿದು ಶ್ರೀಮಂತರು ಶ್ರೀಮಂತರಾಗುತ್ತಲೇ ಇದ್ದಾರೆ. ಆದರೆ ಬಡವರು ಮತ್ತಷ್ಟು ಬಡವರಾಗುತ್ತಲೇ ಇದ್ದಾರೆ. ಮನೆಗೆ ಹಿರಿಯಣ್ಣನಾಗಿ ನಾನು ಓದಬೇಕು, ಓದಿ ಬೆಳೆಯಬೇಕೆನ್ನುವ ತಮ್ಮಂದಿರು ಅವರ ಕಾಲೇಜಿನ ಫೀಸನ್ನು ಕಟ್ಟಲು ಆಗುತ್ತಿಲ್ಲವಲ್ಲ ನನ್ನಿಂದ. ಅಂದು ಅಮ್ಮ ಸಾಯುವಾಗ ನನ್ನನ್ನು ಹತ್ತಿರ ಕರೆದು, ಮಗು ಶಿವಪ್ಪ, ನಿನ್ನ ತಮ್ಮಂದಿರು ಚಿಕ್ಕವರು, ಅವರಿಗೆ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀನಾಗಿ ಸಾಕಿ ಸಲುವ ಭಾರ ನಿನ್ನದು ಮಗು ಎಂದು ಪ್ರಾಣ ಬಿಟ್ಟಗಳಿಗೆ ಇಂದು ನನ್ನನ್ನು ತುಂಬಾ ಕಾಡುತ್ತಿದೆ. ಎಲ್ಲಿ ಹೋಗಲಿ, ಏನು ಮಾಡಲಿ, ಯಾರಲ್ಲಿ ಸಾಲ ಕೇಳಲಿ?
ಅಣ್ಣ, ಅತ್ತಿಗೆ.
ಅಣ್ಣ,
ಪಾರ್ವತಿ, ಪಾರ್ವತಿ.
ಆಕಾಶ, ವೀರಭದ್ರ, ಯಾವ ಆಟದಲ್ಲಿ ಗೆದ್ದು ಬಂದ್ರಿಯಪ್ಪ ನೀವು?
ಅತ್ತಿಗೆ, ಈ ನಮ್ಮ ನಾಡಿಗೆನೆ ಬಾಕ್ಸಿಂಗ್ ಅಲ್ಲಿ ನಾನೇ ಫಸ್ಟ್. ಅತ್ತಿಗೆ, ಸಂತೋಷ ತಾನೆ?
ಏನಪ್ಪ, ನನಗೆ ಕುಸ್ತಿ ಖೋಖೋ ಬಿಟ್ರೆ ಈ ಬಾಕ್ಸಿಂಗು ಅದ್ಯಾವುದು ನನಗೆ ತಿಳಿಯೋದಿಲ್ಲ.
ಏನತ್ತಿಗೆ, ಬಾಕ್ಸಿಂಗ್ ಅಂದರೆ ಗೊತ್ತಿಲ್ವಾ? ಕನ್ನಡಿಗರ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ತಾಯಿಗೆ ತಕ್ಕ ಮಗ ಸಿನಿಮಾ ನೋಡಿದ್ದೀರಾ?
ನೋಡಿದ್ದೀನಿ, ಅವರು ಹೊಡೆದಾಡೋದನ್ನೆಲ್ಲ ನೋಡಿದ್ದೀನಿ. ಆದ್ರೆ ಈ ಹೊಡೆದಾಟ ಬಡದಾಟ ಅಂದ್ರೆ ನನ್ಗೆ ಯಾಕೋ ತುಂಬಾ ಭಯ ಆಗುತ್ತಪ್ಪ.
ಯಾಕತ್ತಿಗೆ ಹೆದರ್ತೀಯಾ? ಧರ್ಮರಾಜನಂತ ನಮ್ಮಣ್ಣನ ಶ್ರಮದಿಂದ, ಅತ್ತಿಗೆ ಈ ಪ್ರೀತಿಯ ಕೈತುತ್ತಿನಿಂದ ಈ ನಾಡೇನು ಇಡೀ ದೇಶವನ್ನೇ ಗೆದ್ದು ಬರೋ ತಾಕತ್ತು ಈ ನಿನ್ನ ಮೈದನಲ್ಲಿದೆ. ಹೆದರಿಕೆ ಏಕೆ ಅತ್ತಿಗೆ?
ಆಕಾಶ, ನೀನ್ ಯಾವ ಆಟದಲ್ಲಿ ಗೆದ್ದು ಬಂದಿಯಪ್ಪ?
ಅತ್ತಿಗೆ, ವೀರಭದ್ರ ಅಣ್ಣನ ಹತ್ರ ಬಾಕ್ಸಿಂಗ್ ನನಗೆ ಬರೋದಿಲ್ಲ. ನಮ್ಮ ಕಾಲೇಜಿನಲ್ಲಿ ನಡೆದ ಕ್ವಿಜ್ ಕಾಂಪಿಟೇಷನ್ ಅಲ್ಲಿ ನನಗೆ ಪ್ರಥಮ ಸ್ಥಾನ ಬಂದಿದೆ. ಅತ್ತಿಗೆ, ನಿಮಗೆ ಸಂತೋಷ ತಾನೆ?
ತುಂಬಾ ತುಂಬಾ ಸಂತೋಷ ಮೈದುನ. ನೀವಿಬ್ರು ಒಂದೊಂದು ಆಟಲ್ಲಿ ಗೆದ್ದಿರಲ್ಲ, ಅಷ್ಟೇ ಸಾಕು. ಅಂದ ಹಾಗೆ ನಿಮ್ಮ ಅಣ್ಣನ ಆಶೀರ್ವಾದ ಪಡ್ಕೊಳ್ಳಿ.
ಅಣ್ಣ, ನಿಮ್ಮ ಆಶೀರ್ವಾದ ಮಾಡಿ ಅಣ್ಣ.
ಅಣ್ಣ, ಯಾಕಣ್ಣ ಮೌನವಾಗಿದೆಯಾ? ನಾವು ಆಟದಲ್ಲಿ ಗೆದ್ದು ಬಂದದ್ದು ನಿನಗೆ ಸಂತೋಷವಾಗಲಿಲ್ಲವೇ?
ಹಾಗೇಕೆ ಅಂತೀಯ ವೀರಭದ್ರ? ನನ್ನ ವಿಚಾರ ಅದಲ್ಲ. ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲು ಆಗುತ್ತಿಲ್ಲವಲ್ಲ ಎಂಬ ಚಿಂತೆ ನನ್ನನ್ನು ಕಾಡುತ್ತಿದೆ.
ಅಣ್ಣ, ಅಣ್ಣ, ಯಾಕಣ್ಣ ಹಿಂಗಂತೀಯ?
ಅಣ್ಣ, ನಮ್ಮಿಂದ ಇಷ್ಟೊಂದು ಚಿಂತೆ ಮಾಡುವುದಾದರೆ ನಮಗೆ ಓದೇ ಬೇಡ. ನಾವು ನಿನ್ನ ಜೊತೆ ಹೊಲದ ಕೆಲಸಕ್ಕೆ ಬರುತ್ತೇವೆ.
ಮೈದುನ, ಏನ್ ಹೇಳ್ತಿದ್ಯಪ್ಪ, ಏನ್ ಹೇಳ್ತಾ ಇದ್ಯಾ? ನೀನು ಚೆನ್ನಾಗಿ ಓದ್ಬೇಕೆನ್ನೋದೇ ನಮ್ಮ ಆಸೆ. ನೀನು ಹೊಲದಲ್ಲಿ ಕೆಲಸ ಮಾಡ್ಬೇಕಂತ ನಿನ್ನನ್ನು ನಾವು ಓದಿಸ್ತಿದ್ದೀವಿ ಅಪ್ಪ, ಓದಿಸ್ತಾ ಇದ್ದೀವಾ.
ಖಂಡಿತ ಓದುತ್ತೇವೆ ಅತ್ತಿಗೆ. ಅಣ್ಣ, ಅತ್ತಿಗೆ ಆಶೀರ್ವಾದ ಮಾಡಿ.
ಹೇಳಿ ತಮ್ಮಂದಿರ, ನೀವು ಈ ನಾಡಿಗೆ ಮಕ್ಕಳಾಗದಿದ್ದರೂ ಪರವಾಗಿಲ್ಲ, ಚೆನ್ನಾಗಿ ಓದಿ ಒಳ್ಳೆಯ ವಿದ್ಯಾವಂತರಾಗಿ ಈ ನಾಡಿಗೆ ಮಕ್ಕಳಾಗದಿದ್ದರೂ ಪರವಾಗಿಲ್ಲ, ನಾಡಿಗೆ ಕೀರ್ತಿ ತನ್ನಿ.
ಆಯ್ತಣ್ಣ, ನಿಮ್ಮ ಆಸೆಯಂತೆ ನಿಮ್ಮ ಮಾತನ್ನು ನಡೆಸಿಕೊಡುತ್ತೇನೆ. ನಿಮ್ಮ ಸಂತೋಷಕ್ಕೆ ಯಾವತ್ತೂ ಅಡ್ಡ ಬರುವುದಿಲ್ಲ.
ಅತ್ತಿಗೆ, ಇದೇ ಸಂತೋಷದ ಸಮಯದಲ್ಲಿ ಹಾಡಿ ನಲಿಯೋಣವೇ?
ಆಯ್ತಪ್ಪ, ನಿಮ್ಮ ಮಾತನ್ನ ಯಾವತ್ತೂ ಮೀರೋದಿಲ್ಲ. ಎಲ್ಲರೂ ಕೂಡಿ ಒಟ್ಟಿಗೆ ಹಾಡೋಣ ಬನ್ನಿ.
ಆಯ್ತು.
ರೀ, ಈಗಾದ್ರೂ ಎಲ್ಲರೂ ಒಟ್ಟಿಗೆ ಹೋಗಿ ಊಟ ಮಾಡೋಣ ಬನ್ನಿ.
ಆಯ್ತು ಅತ್ತಿಗೆ.